ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಏನೆಲ್ಲ ಕ್ವಶನ್ಸ್ ಕೇಳಿದರೆ ಅದೆಲ್ಲದಕ್ಕೂ ಸಹಿತ ಆನ್ಸರ್ ಮಾಡೋಣ ಅಂದರೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎಕ್ಸ್ಪೆಷಲಿ ಡೋರದ್ದು ಜಾಸ್ತಿ ಕೇಳಿದ್ರಿ, ಅದಕ್ಕೋಸ್ಕರ ನಾನು ಡೋರ್ನ ಕೂರಿಸ್ಕೊಂಡು ಇವತ್ತು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಡೋರಾ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ರಿಲ್ವಾ, ಮತ್ತು ಡೋರಾಗೆ ಇವಾಗ ಎಷ್ಟು ವರ್ಷ, ಡೋರಾ ವಾಕ್ ಮಾಡ್ತಿದ್ದಾಳೆ, ಏನೆಲ್ಲ ಆ್ಯಕ್ಟಿವಿಟಿ ಕಲ್ತಿದ್ದಾಳೆ, ಅದೆಲ್ಲದೂ ಸಹಿತ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ಬಾಯಲ್ಲಿ ಸ್ವಲ್ಪ ಹೀಟ್ ಗುಳ್ಳೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಒಂದಲ್ಲ ಮೂರು ಗುಳ್ಳೆ ಆಗಿದೆ, ಅದು ಕಂಟ್ರೋಲ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಅದ್ರದ್ದು ಇದು ಬರುತ್ತೆ ಅಲ್ವಾ, ಒಂಥರ ಟಿಂಚರ್ ಥರ ಆಯಿಲ್ಮೆಂಟ್ ಥರ ಬರುತ್ತೆ, ಅದೆಲ್ಲ ಹಾಕ್ಕೊಂಡಿದ್ದೀನಿ, ಆದರೂ ಹೋಗ್ತಾಯಿಲ್ಲ. ಏನು ಮಾಡೋದು ಏನೋ ನನಗಂತೂ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಏನಾದ್ರು ಗೊತ್ತಿದ್ರೆ ಅದಕ್ಕೂ ದಯವಿಟ್ಟು ಸೊಲ್ಯೂಷನ್ ಕೊಡಿ ಅಂತ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಕ್ವಶನ್ಸ್ ಕೇಳಿದ್ರೆ ಮತ್ತು ದಿನ ವ್ಲಾಗ್ ಮಾಡಿ ಅಂತ ಕೇಳ್ತಾ ಇದ್ದರೆ ಅವರೆಲ್ಲರಿಗೂ ಸಹಿತ ತುಂಬ ತುಂಬ thanks ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೆ, ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕನ್ನು ಪಟ್ ಅಂತ ಹಾಗೆ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ, ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಬಂದು ಡೋರಾಗೆ ಎಷ್ಟು ವರ್ಷ? ಡೋರಾಗೆ ಬಂದು ಒಂದು ವರ್ಷದ ಮೇಲೆ ಟೂ ಮಂತ್ ಕಂಪ್ಲೀಟ್ ಆಗಿದೆ. ಒಂದು ವರ್ಷದ ಮೇಲೆ ಎರಡು ತಿಂಗಳು ಕಂಪ್ಲೀಟ್ ಆಗಿದೆ, ತ್ರೀ ಮಂತ್ ರನ್ನಿಂಗ್ ಆಗ್ತಾ ಇದೆ ಫ್ರೆಂಡ್ಸ್. ಡೋರಾ ಏನೆಲ್ಲ ಆ್ಯಕ್ಟಿವಿಟಿ ಆಗಿದ್ದಾಳೆ ಅಂತ ಕೇಳ್ತಾ ಇದ್ರಿ. ಡೋರಾ ಏನೋ ಆ್ಯಕ್ಟಿವಿಟಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾ ಇದೆ, ಆದರೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನಾವೇ ಸ್ವಲ್ಪ ಬ್ಯುಸಿ ಇದ್ವಿ, ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಆ ಕಡೆನೇ ಗಮನ ಕೊಡ್ತಾ ಇದ್ವಿ. ವಿಡಿಯೋನೂ ಸಹಿತ ಶೂಟ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸಖತ್ತು ಆ್ಯಕ್ಟಿವ್ ಆಗಿದ್ದಾಳೆ, ಸಖತ್ತು ಮಾತಾಡ್ತಾಳೆ, ತುಂಬ ತರಲೆ ಆಗಿಬಿಟ್ಟಿದ್ದಾಳೆ, ಸೈಲೆಂಟ್ ಇಲ್ಲ. ಆದರೆ ಕೆಲಸ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡೋದಿಲ್ಲ, ಸ್ವಲ್ಪ ತರಲೆ ಮಾಡ್ತಾಳೆ. ಆದರೆ ಸ್ವಲ್ಪ ಹಠ ಮಾಡೋ ಮಕ್ಳಿಗಿನ್ನ ನನ್ನ ಮಗಳು ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು. ಒಂಥರ ಸೈಲೆಂಟು, ಆದರೆ ಒಂಥರ ಆವಾಗವಾಗ ಸ್ವಲ್ಪ ಹಠ ಮಾಡ್ತಾ ಇರ್ತಾರೆ ಅಷ್ಟೇ. ಮಕ್ಳಂದಮೇಲೆ ಹಾಗೆ ಅಲ್ವಾ, ನಾವೇ ಒಂದ್ಸರಿ ಹಠ ಮಾಡ್ತಿರ್ತೀವಿ, ಅವಳು ಹಠ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ನಾವೇನಾದ್ರು ಕೆಲಸ ಮಾಡ್ಬೇಕಾದ್ರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು ಸೈಲೆಂಟಾಗಿ ಕುತ್ಕೊಂಡ್ಬಿಡ್ತಾಳೆ. ಒಂದೊಂದು ಟೈಮ್ ಹಠ ಮಾಡಿಬಿಡ್ತಾಳೆ ಅಷ್ಟೇ, ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ನೋಡಿ ಎಷ್ಟು ಓಡ್ತಾ ಇದ್ದಾಳೆ ಅಂತ, ನಡೀತಾಳ, ಹೆಂಗೆ ನಡೀತಾಳೆ, ಎದ್ದು ನಿಂತ್ಕೋತಾಳೆ ಅಂತ ಕೇಳ್ತೀರಲ್ವ, ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ ಎಷ್ಟು ನಡೀತಾಳೆ ಅಂದರೆ. ನಾವು ಇತ್ತೀಚೆಗೆ ಹೊರಗಡೆನೇ ಬರೋದಿಲ್ಲ, ಏನಾದ್ರು ಪ್ಯಾಕಿಂಗ್ ಮಾಡೋದಾದರೆ ಮಾತ್ರ ಔಟ್ಸೈಡ್ ಹೋಗ್ತೀವಿ. ಹೊರಗಡೆ ಪ್ಯಾಕಿಂಗ್ ಮಾಡೋದೇನು, ಹೊರಗಡೆ ಆದರೆ ಸ್ವಲ್ಪ ವಾತಾವರಣಕ್ಕೆ ಚೆನ್ನಾಗಿ ಪ್ಯಾಕಿಂಗ್ ಮಾಡ್ಬೋದಲ್ವಾ, ಆ ಟೆನ್ಷನ್ ಫ್ರೀ ಇರುತ್ತೆ ಹೊರಗಡೆ ಕುತ್ಕೊಂಡ್ರೆ ಅಂತ ನಾವು ಹೊರಗಡೆ ಪ್ಯಾಕಿಂಗ್ ಮಾಡೋದಕ್ಕೆ ಕುತ್ಕೊಳ್ತೀವಿ. ಆ ಟೈಮ್ ಮಾತ್ರ ಹೊರಗಡೆ ಬರ್ತೀವಿ, ಇಲ್ಲಾಂದರೆ ಬರೋದೇ ಇಲ್ಲ. ಯಾರಾದರೂ ಬಂದರೆ ಮಾತ್ರ ಡೋರ್ ಓಪನ್ ಮಾಡ್ತೀವಿ. ಡೋರ್ ಓಪನ್ ಮಾಡದೆ ತಡ ಫ್ರೆಂಡ್ಸ್ ಓಡೋಗ್ಬಿಡ್ತಾಳೆ. ಆ ಕಡೆ ಮೆಟ್ಲಿದೆ, ಕೆಳಗಡೆ ಇಳಿಯೋದು ಮೆಟ್ಲಿದೆ, ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತಾಳೆ, ಇಳಿಯೋದಿಲ್ಲ. ಅಲ್ಲಿ ಹೋಗಿ ನಿಂತ್ಕೊಂಡು ನಾನು ಕೂಗೋದು ಅಮ್ಮ ಅಂತ. ಅದಕ್ಕೆ ಫ್ರೆಂಡ್ಸ್ ಯಾವ ಟೈಮಲ್ಲಿ ಹೆಂಗೆ ಅಂತ ಗೊತ್ತಿರೋದಿಲ್ಲ ಅಲ್ವಾ, ಯಾವಾಗಲೂ ಮನೆ ಒಳಗೇ ಇಸ್ಕೊಂಡಿರ್ತೀನಿ. ಪಾಪ ಅವಳಿಗೂ ಬೋರ್ ಆಗ್ತಿರ್ತೀನಿ ನೋಡಿ, ಆ ಕಡೆಗೆ ಹೆಂಗೆ ಓಡೋದಕ್ಕೆ ಟ್ರೈ ಮಾಡ್ತಿದ್ದಾಳೆ ಅಂತ. ಸಖತ್ತು ಓಡ್ತಾಳೆ, ಕಾಲು ಸ್ಪೀಡಾಗೆ ನಡೀತಾಳೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಆ್ಯಕ್ಟಿವಿಟಿಯಾಗಿದ್ದಾಳೆ ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಬೇಜಾರು ಅಂತಂದರೆ, ತುಂಬ ಅಂದರೆ ತುಂಬ ಬೇಜಾರಾಯ್ತಿತ್ತು. ಆದರೆ ಡಾಕ್ಟರ್ ಹೇಳ್ಬೇಕಾದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ, ಮತ್ತು ಬೇಜಾರಾಗ್ತಿರುತ್ತೆ ಫ್ರೆಂಡ್ಸ್. ಏನಪ್ಪ ಅಂತಂದರೆ ಡೋರಾಗೆ ಇನ್ನೂ ಹಲ್ಲು ಬಂದಿಲ್ಲ. ಡೋರಾಗೆ ಒಂದು ವರ್ಷದ ಮೇಲೆ ಮೂರು ತಿಂಗಳು ಆದರೂ ಡೋರಾಗೆ ಇನ್ನೂ ಒಂದು ಹಲ್ಲು ಸಹಿತ ಬಂದಿಲ್ಲ. ಸ್ಟಾರ್ಟಿಂಗ್ ಅವಳಿಗೆ ಸೆವೆನ್ ಮಂತ್ ಏಯ್ಟ್ ಮಂತಲ್ಲೇ ಸ್ವಲ್ಪ ಹಲ್ಲು ಬರೋ ಥರ ಆಗಿತ್ತು, ಅದನ್ನು ಹಲ್ಲೇ ಬಂದಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಹಲ್ಲೇ ಬಂದಿಲ್ಲ. ಅದು ನಾವು ಡಾಕ್ಟ್ರಿಗೆಲ್ಲ ಚೆಕಪ್ ಮಾಡಿಸಿದ್ದಾದಮೇಲೆ ನಾರ್ಮಲ್ ಅಂತ ಹೇಳಿದ್ದಾರೆ. ಡಾಕ್ಟರ್ ಹೇಳಿದ್ದು ನಮಗೆ ಸಿಕ್ಸ್ಟೀನ್ ಮಂತಿಂದ ಸ್ಟಾರ್ಟ್ ಆಗುತ್ತೆ, ಹದಿನಾರು ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಹದಿನೇಳು ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನನ್ನ ಹಸ್ಬೆಂಡ್ ಹೇಳಿದ್ದು ಅಲ್ಲಿವರೆಗೂ ನಾರ್ಮಲ್ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಸಿಕ್ಸ್ ಸಿಕ್ಸ್ಟೀನ್ ಮಂತ್ವರೆಗೂ ಅವಳಿಗೆ ವೆಯ್ಟ್ ಮಾಡಬೇಕಾಗುತ್ತೆ. ಏನೋ ಗೊತ್ತಿಲ್ಲ, ಬಂದರೆ ಸಾಕು ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಒಂದು ಸರಿ ನಗುನೇ ಬರುತ್ತೆ. ನಾನು ಆಡ್ಕೊತಾ ಇರ್ತೀನಿ, ಡೋರಾ ನೀನು ಹಲ್ಲೇ ಬಂದಿಲ್ವಲ್ಲಮ್ಮ, ಕಚ್ಚಕ್ಕೆ ಬರ್ತೀಯ ಎಲ್ರಿಗೂ ಅಂತ. ಕಚ್ಚಕ್ಕೆ ಹೋಯ್ತಾಳೆ ಫ್ರೆಂಡ್ಸ್. ಹಲ್ಲು ಏನೋ ಕಡಿಯುತ್ತೆ ಏನೋ ಗೊತ್ತಿಲ್ಲ, ಕಚ್ಚಕ್ಕೆ ಬರ್ತಾಳೆ. ಮತ್ತು ಒಬ್ಬೊಬ್ಳೆ ಕಡ್ಕೋತಾಳೆ, ಸಿಟ್ಟು ಮಾಡ್ಕೋತಾಳೆ, ಆ ಥರದ್ದೆಲ್ಲ ಮಾಡ್ತಾಳೆ. ಅವ್ರ ಅಕ್ಕಂಗಂತೂ ಕಡಿಯೋದಕ್ಕೆ ಹೋಗ್ತಾಳೆ, ಅದರಲ್ಲಿ ಏನೂ ನೋವೇ ಆಗೋದಿಲ್ಲ, ಬೋರ್ಡಲ್ಲಲ್ವಾ. ಇದುವರೆಗೂ ಡೋರಾಗೆ ಒಂದಲ್ಲೂ ಸಹಿತ ಬಂದಿಲ್ಲ ಫ್ರೆಂಡ್ಸ್. ಅದೊಂದೇ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇರೋದು. ಎಲ್ಲೋ ಒಂಥರ ಮನಸ್ಸಿಗೆ ತುಂಬ ಸಖತ್ತು ಬೇಜಾರಾಗ್ಬಿಡುತ್ತೆ, ಅಯ್ಯೋ ಎಲ್ಲ ಮಕ್ಳಿಗೂ ಹಲ್ಲು ಬಂದಿದ್ದೇವಲ್ವಾ, ನನ್ನ ಮಗ್ಳಿಗೆ ಹಲ್ಲು ಯಾಕೆ ಬಂದಿಲ್ಲ ಅಂತ. ಡಾಕ್ಟರ್ ನಾರ್ಮಲ್ ಅಂತ ಹೇಳಿದ್ದಾರೆ, ಆದರೂ ನನಗೆಲ್ಲೋ ಒಂದು ಕಡೆ ಭಯ, ಹಲ್ಲೇ ಬರ್ದವ್ರೆ ಮಾಡೋದು ಮಗುಗೆ ಅಂತ ಭಯ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಮ್ಮ ಫ್ಯಾಮಿಲೀಲಿ ಎಲ್ರಿಗೂ ಬೇಗನೆ ಹುಟ್ಟಿದೆ. ಸೆವೆನ್ ಮಂತಿಗೆ ಡೋ ಯಶಿಕದು ಹುಟ್ಟಿದ್ದು. ಅವಳಂತೂ ಹೈಪರ್ ಆ್ಯಕ್ಟಿವಿಟಿ ಆಗಿದ್ಲು. ಸೆವೆನ್ ಮಂತು ನೈನ್ ಮಂತಿಗೆ ಹಾಡು ಹೇಳಿದ್ಲು, ಗೊಂಬೆ ಗೊಂಬೆ ಸಾಂಗ್ ಹಾಡು ಹೇಳಿದ್ಲು. ಇದು ಆ್ಯಕ್ಟಿವ್ ಆಗಿದೆ, ಆದರೆ ಏನಪ್ಪ ಅಂದರೆ ಹಲ್ಲೇ ಬಂದಿಲ್ಲ. ನನಗೆ ಅದೇ ಒಂದು ಬೇಜಾರಾಗ್ತಿದೆ ಫ್ರೆಂಡ್ಸ್. ಹಲ್ಲು ಬರ್ದವ್ರು ಏನು ಮಾಡೋದು ಏನು ಅಂತ. ಡಾಕ್ಟರು ಸಹಿತ ನಗಾಡ್ತಿದ್ರು, ಹಲ್ಲು ಬರ್ದಿರೋ ಥರ ಆಗೋದಕ್ಕೆ ಅದೇ ರೀತಿಯಾಗಿ ಚಾನ್ಸ್ ಇಲ್ಲ, ಬಂದೇ ಬರುತ್ತೆ, ಸಿಕ್ಸ್ಟೀನ್ ಮಂತ್ವರೆಗೂ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಒಬ್ಬೊಬ್ಬರು ಪಕ್ಕದ ಮನೆ ಆಂಟಿ ಹೇಳಿದ್ದು ಭತ್ತ ಇರುತ್ತೆ ಅಲ್ವ, ಭತ್ತನ ಅಲ್ಲಲ್ಲಿ ಹಾಕಿ ಉಜ್ಜಬೇಕಂತೆ, ಮತ್ತೇನಾರು ಆಗಿಬಿಟ್ರೆ ಅಂತ ನನಗೆ ಭಯ. ಅದ್ಯಾವುದು ನಾವು ಯಾವತ್ತೂ ಟ್ರೈ ಮಾಡಿಲ್ಲ. ನಮ್ಮಮ್ಮನೂ ಹಾಗೆ ಅಂದರು. ನನಗೆ ಭಯ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಮತ್ತು ಇದು ನಾರ್ಮಲ್ ಏನಾದ್ರು ಗೊತ್ತಿದ್ದರೆ, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ದರೆ ನಾನು ಸಹಿತ ನಿಮ್ಮ ಮುಂದೆ ವಿಡಿಯೋ ಮಾಡಿ ಹಾಕ್ತಿದ್ದೆ. ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಏನಾದ್ರು ಒಂದು ಸೊಲ್ಯೂಷನ್ ಕೊಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಮ್ಮ ಯಶಿಕಾಗೂ ಸಹಿತ ಬೇಗ ಬಂತು, ನಮ್ಮೆಲ್ರಿಗೂ ಸಹಿತ ಬೇಗ ಬಂತು. ನಮ್ಮ ಅಮ್ಮನೂ ಅಂತಾಯಿದ್ರು, ಇದೊಂದೇ ಮಗು ಇನ್ನೂ ಬೇಗ ಬಂದಿಲ್ವಲ್ಲ, ನಿಮ್ಮೆಲ್ರಿಗೂ ಬೇಗ ಬಂತು ಅಂತ. ನಮ್ಮ ಅತ್ತೆನೂ ಹಂಗೆ ಅಂದರು, ಅಯ್ಯೋ ಇನ್ನೂ ಹಲ್ಲು ಬಂದಿಲ್ವ ಅಂತ ಹೇಳ್ತಾಯಿದ್ರು. ಅದಕ್ಕೆ ಡೋರಾಗೆ ಇನ್ನೂ ಹಲ್ಲು ಬಂದಿಲ್ಲ ಫ್ರೆಂಡ್ಸ್. ಅದೊಂದೇ ಬೇಜಾರಾಗ್ತಾಯಿದೆ. ಏನು ಮಾಡೋದಕ್ಕಾಗೋದಿಲ್ಲ, ಒಬ್ಬೊಬ್ಬರಿಗೆ ಬೇಗ ಬರುತ್ತೆ, ಒಬ್ಬೊಬ್ಬರಿಗೆ ಲೇಟಾಗಿ ಬರುತ್ತೆ. ಆ್ಯಕ್ಟಿವ್ ಆಗಿದ್ದಾಳೆ, ಚೆನ್ನಾಗಿದ್ದಾಳೆ, ಆದರೆ ಹಲ್ಲೊಂದು ಬಂದಿಲ್ಲ. ಅದೇನೋ ಗೊತ್ತಿಲ್ಲ, ಬೋರ್ಡಲ್ಲಿ ಇನ್ನೂ ಬಿಟ್ಕೊಂಡಿದ್ದಾಳೆ, ಅಲ್ಲಿ ಯಾವಾಗ ಬರುತ್ತೆ ಏನೋ ಗೊತ್ತಿಲ್ಲ. ಓಕೆ ಬನ್ನಿ ಇವಾಗ ನನ್ನ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಕೇಳ್ತಾ ಇದ್ರಿ. ಹೌದು, ಸ್ಯಾರಿ ಬಿಸ್ನೆಸ್ ಸಹಿತ ಸ್ಟಾರ್ಟ್ ಮಾಡಿದ್ದೀನಿ. ಈ ರೆಡ್ ಕಲರ್ ಮ್ಯಾಂಗೋ ಬಾರ್ಡರ್ ಏನಿದೆ ನನ್ನ ಪೇಜಲ್ಲಿ ತುಂಬ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇದು ಎಷ್ಟು ಹೇಳಿ, ಸೆಮಿ ಮೈಸೂರು ಸಿಲ್ಕು ಫಸ್ಟ್ ಕ್ವಾಲಿಟೀಲಿ ಮೊನ್ನೆ ಒಂದಿನ ಆಫರ್ ಕೊಟ್ಟಿದ್ದೆ ಅಷ್ಟೇ ಫ್ರೆಂಡ್ಸ್. ಆ ಒಂದೇ ದಿನ ಎಂಟುನೂರ ಅರವತ್ತು ರೂಪಾಯಿಗೆ ಆಫರ್ ಕೊಟ್ಟಿದ್ದೆ. ಓನ್ಲಿ ಟೆನ್ ಪೀಸಸ್ ಮಾತ್ರ ಇತ್ತು. ಇನ್ನೊಂದು ಫೈವ್ ಪೀಸಸ್ ಏನೋ ಇರ್ಬೋದು ಅಷ್ಟೇ ಫ್ರೆಂಡ್ಸ್. ಇನ್ನೊಂದು ಐದೇ ಪೀಸ್ ಇರೋದು. ನೀವು ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ ಬಂದು six three six three one two nine seven zero two. ಇನ್ನೊಂದು ಸಲ ಹೇಳ್ತೀನಿ, six three six three one two nine seven zero two. ಈ ನಂಬರ್ಗೆ ಮೆಸೇಜ್ ಮಾಡಿ, ನಾನೇ ರಿಪ್ಲೈ ಮಾಡ್ತೀನಿ. Only just semi Mysuru silk red colour ಏನು ತೋರಿಸಿದೆ ಮ್ಯಾಂಗೋ ಬಾರ್ಡರು, ಅದು ಮಾತ್ರ ಕೊಟ್ಟಿರೋದು ಎಂಟುನೂರ ಅರವತ್ತು ರೂಪಾಯಿಗೆ. All over India free shipping ಇರುತ್ತೆ. ಎಂಟುನೂರ ಅರವತ್ತು ರೂಪಾಯಿಗೆ ಸೆಮಿ ಸಿಲ್ಕ್ ಸ್ಯಾರಿ ಯಾರೂ ಕೊಡೋದಿಲ್ಲ, ನಾನು ಕೊಟ್ಟಿದ್ದೀನಿ. ಬೇಕು ಅಂದರೆ ಬೇಗ ಮೆಸೇಜ್ ಮಾಡಿ. ಮತ್ತು ಇದೆಲ್ಲದೂ ಸಹಿತ ನಿಮಗೆ ಲೋಟಸಲ್ಲಿ ಬೇರೆ ಕಡೆ ಸಾವಿರದ ಇನ್ನೂರೈವತ್ತು ಇರುತ್ತೆ. ನನ್ನ ಒಂದು ಪೇಜಲ್ಲಿ ಓನ್ಲಿ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬ್ರೌನ್ ಕಲರ್ ಅಂತೂ ಇವಾಗ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಅಂತ ಎಲ್ಲರೂ ಸಹಿತ ತಗೊಳ್ತಾ ಇದ್ದಾರೆ. ಪಿಂಕ್ ತೊಗೊಳ್ಳಿ, ರೆಡ್ ತೊಗೊಳ್ಳಿ, ಬ್ರೌನ್ ತೊಗೊಳ್ಳಿ, ಮತ್ತು ಲೋಟಸಲ್ಲಿ ರಾಯಲ್ ಬ್ಲೂ ಕಲರ್ ತೊಗೊಳ್ಳಿ, ಎಲ್ಲದೂ ಸಹಿತ ಆಫರಲ್ಲಿ ಕೊಡ್ತಾ ಇದ್ದೀನಿ. ಓನ್ಲಿ ಜಸ್ಟ್ ತೌಸಂಡ್ ರುಪೀಸ್ಗೆ, ಓನ್ಲಿ ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದೀನಿ. All over India free shipping ಇರುತ್ತೆ. ವಿತ್ ವೈಟ್ ಬ್ಲೌಸ್ ಬೇಕು ಅಂದರೆ ಒನ್ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ, ಜಸ್ಟ್ ಇನ್ನೇನೂ ಇಲ್ಲ. ಅದು ಬೇರೆ ಫ್ರೀ ಶಿಪ್ಪಿಂಗಲ್ಲಿ ಸಾವಿರ ರೂಪಾಯಿಗೆ ಯಾರು ಸೆಮಿ ಮೈಸೂರು ಸಿಲ್ಕ್ ಕೊಡೋದಿಲ್ಲ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟು ಕಡಿಮೆ ಪ್ರೈಸ್ ಮಾಡೋದಕ್ಕಾಗುತ್ತೋ ಅಷ್ಟು ಕಡಿಮೆ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಬೇಗ ಬೇಗನೆ ಮೆಸೇಜ್ ಮಾಡಿ. ಈ ಪಿಕಾಕ್ ಡಿಸೈನ್ ನೋಡಿ ಎಷ್ಟು ಹೈಪರ್ ಡಿಸೈನ್ ಆಗಿದೆ ಅಂತಂದರೆ, ಗೋಲ್ಡನ್ ಜರಿಲಿ ನಾವೇ ವಿವಿಂಗ್ ಮಾಡಿಸಿರುವಂಥದ್ದು. ನಿಮಗೆ pure Mysuru silk K S I C ಹೇಗೆ ಬರುತ್ತೆ ನೋಡಿ, ಸೇಮ್ ಅದೇ ರೀತಿಯಲ್ಲಿ ನಮ್ಮ ಸ್ಯಾರಿ ಮಾಡಿಸಿರುವಂಥದ್ದು. ಬೇಕಂದರೆ ಬೇಗನೆ ಬೈ ಮಾಡಿ. ನಾನು ಸ್ಟೋರಿಗೆಲ್ಲ ರಿವ್ಯೂ ಹಾಕಿರ್ತೀನಿ. ಮತ್ತು ನನಗೆ ಇನ್ನೊಂದು ಏನು ಖುಷಿ ಅಂತ ಅಂದರೆ, ಸ್ಯಾರಿ ಎಲ್ಲ ತೊಗೊಂಡಿದ್ದಾದಮೇಲೆ ಸ್ಟಿಚಿಂಗ್ ಮಾಡಿಸ್ಕೊಂಡು ಫೋ ಸ್ಯಾರಿನ ಉಟ್ಕೊಂಡು ಫೋಟೋ ಕಳಿಸ್ತಾರೆ. ಅದೊಂದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಲಿಮಿಟೆಡ್ ಸ್ಟಾಕ್ ಇದೆ. ದಸರಾ ಹಬ್ಬಕ್ಕೆ ಒಂದು ಬಂಪರ್ ಆಫರು ನಮ್ಮ ಯೂಟ್ಯೂಬ್ ಚಾನಲ್ಗೂ ಸಹಿತ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ನಿಮಗೂ ಸಹಿತ ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಇವಾಗಲೇ ಬೇಕು ಅಂದರೆ ಮಾತ್ರ ನೀವು ಬೇಗನೆ ಪಟ ಪಟ ಅಂತ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಸಂಜೆ ಅಷ್ಟೊತ್ತಿಗೆ ವಿಡಿಯೋ ಮತ್ತೊಂದು ವಿಡಿಯೋ ಬರ್ತೀನಿ ಅಂತ ಹೇಳ್ತೀನಿ, ಓಕೆನಾ? ಹಾಂ, ಬೇಗನೆ ಬೈ ಮಾಡಿ. ಲೋಟ ಡಿಸೈನಲ್ಲಿ ಯಾರು ಸಹಿತ ಸಾವಿರ ರೂಪಾಯಿ ಕೊಡೋದಿಲ್ಲ. ರಾಯಲ್ ಬ್ಲೂ ಇನ್ನೊಂದು ಫೈವ್ ಟು ಸಿಕ್ಸ್ ಪೀಸಸ್ ಇರ್ಬೋದು. ಎಲ್ಲ ಇನ್ಸ್ಟಾಗ್ರಾಮಲ್ಲೇ ಬೇಗ ಬೇಗ ಬುಕ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಯೂಟ್ಯೂಬರ್ಗೂ ಸಹಿತ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಯೂಟ್ಯೂಬಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಇಷ್ಟೇ ಆಗಿರುತ್ತೆ. ಇನ್ನೇನಾದ್ರು ಏನಾದ್ರು ಸ್ಯಾರಿ ಬಗ್ಗೆ ಡೌಟ್ಸ್ ಇತ್ತು ಅಂತಂದರೆ ನನಗೆ ಮೆಸೇಜ್ ಮಾಡಿ. ಕಾಲು ದಯವಿಟ್ಟು ಸುಮ್ಮನೆ ಮಾಡೋದಕ್ಕೆ ಹೋಗಬೇಡಿ, ಸ್ಯಾರಿ ಬೇಕು ಅಂದರೆ ಮಾಡಿ, ಅವ್ರು ಇನ್ಫಾರ್ಮೇಷನ್ ಕೊಡ್ತೀನಿ. ಓಕೆ, ಇವತ್ತಿನ ವ್ಲಾಗು ಇದಾಗಿತ್ತು ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ನಮ್ಮ ಡೋರೆಗೆ ಇನ್ನೂ ಅಲ್ಲಿ ಬಂದಿಲ್ಲ, ಅಲ್ಲಿ ಬರೋದಕ್ಕೆ ಏನಾದ್ರು ಸೊಲ್ಯೂಷನ್ ಇದ್ದರೆ ಹೇಳಿ ಅಂತ ಕೇಳ್ಕೊತೀನಿ. ಡಾಕ್ಟರೇ ನಾರ್ಮಲ್ ಅಂತ ಹೇಳಿದ್ದಾರೆ. ಜಾಸ್ತಿ ಹೆಚ್ಚಾಗಿ ಇವಾಗ ಟೆನ್ಷನ್ ಸಹಿತ ತೊಗೊಳೋದಕ್ಕೆ ಹೋಗ್ತಾ ಇಲ್ಲ. ನೋಡಿ ಬೋರ್ಡಲ್ಲಿ ಹೆಂಗೆ ಮಾಡ್ತಾ ಇದ್ದಾಳೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ನಾಳೆ ಸಿಗ್ತೀನಿ.